ಇದು 33 ಅಡಿ ನಕ್ಷೆ ರೋಡು. ಈ ನಕ್ಷೆ ರೋಡ್ಗೆ ಹೊಂದಾಣಿಕೆ ಆದಂಗೆ 1 ಎಕರೆ 34ಗುಂಟೆ ಫಾರಮ್ ಲ್ಯಾಂಡ್. ಇದು ನಂಜನಗೂಡು ತಾಲೂಕು ಸೇರಿದಂಥ ಪ್ರಾಪರ್ಟಿ ಆಗಿದೆ. ಜಾಗದಲ್ಲಿ 45 ತೆಂಗು, 45 ಮಾವು, ಲೇಬರ್ ಮನೆ ಇದು. ಲೇಬರ್ ಮನೆ. ಒಂದು ಮೇಕೆ ಸಡ್ಡು, ಕೋಳಿ ಸಡ್ಡಿದೆ. ಇದು ಓನರ್ ಇರೋಕ್ಕೆ ಮನೆ. ಇದು ಮೇಕೆ ಸೆಡ್ಡು ಮತ್ತು ಕೋಳಿ ಸೆಡ್ಡು, ಮಾವು, ತೆಂಗು. ಪ್ಯೂರ್ ರೆಡ್ ಸಾಯಿಲು, ಎರಡು ರನ್ನಿಂಗ್ ಬೋರ್ ಇದೆ. 45 ತೆಂಗು, 45 ಮಾವು. ಜಮೀನು ಸುತ್ತ ಟೀಕು ಸಿಲ್ವರ್ ಇದೆ. ಜಾಗ ತುಂಬ ಚೆನ್ನಾಗಿದೆ. ಸುತ್ತ ಬೌಂಡ್ರಿ ಫಿಕ್ಸ್ ಆಗಿದೆ, ಸುತ್ತ ಫೆನ್ಸ್ ಆಗಿದೆ. ಸೌಗೆ ಬಿದಿರು ಮಳೆ ಹಾಕಿದ್ದಾರೆ, ಎಲ್ಲ ಬಿದಿರಿದು. ಅಕ್ಕಪಕ್ಕ ಎಲ್ಲ ಫಾರ್ಮ್ ಹೌಸ್ಗಳೇ ಇರೋದು, ಎಲ್ಲ ಫಾರಮ್ ಲ್ಯಾಂಡ್ಗಳೇ ಇರೋದು. ಸಿಲ್ವರ್ ಮರಗಳು, ದೇವ್ರಿಗೆ ಸುತ್ತ ಸಿಲ್ವರ್ ಮರ, ಟೀಕ್ ಮರ ಇದೆ. ಓನರ್ ಇರೋಕ್ಕೆ ಮನೆ, ಮಂಗಳೂರು ಇಟ್ಟಿಗೆಯಿಂದ ಕಟ್ಟಿರುವಂಥ ಮನೆ. ಸ್ವಿಮ್ಮಿಂಗ್ ಪೂಲ್ ಐತೆ, ಸ್ವಿಮ್ಮಿಂಗ್ ಪೂಲು. ಒಂದು ಶೆಡ್ ಮಾಡಿದ್ದಾರೆ ಅಟ್ಟದ ಥರ ಹಳ್ಳಿ ಸ್ಟೈಲಲ್ಲಿ. ಇದು ಲೇಬರ್ ಓನರ್ ಇರೋಕ್ಕೆ ಮನೆ. ಒಳಗೆ ತೋರಿಸ್ತೀನಿ. ಯಾರು ಫಾರಮ್ ಲ್ಯಾಂಡ್ ಬೇಕು ನಂಜನಗೂಡು ಕಡೆನವ್ರಿಗೆ ಇದು ಒಳ್ಳೆ ಫಾರ್ಮ್ ಲ್ಯಾಂಡ್. ಸ್ವಿಮ್ಮಿಂಗ್ ಪೂಲು ಇದೇ ಮನೆ, ಮಂಗಳೂರು ಇಟ್ಟಿಗೆಯಲ್ಲಿ ಕಟ್ಟಿರುವಂಥ ಮನೆ, ಹಂಚಿನ ಮನೆ. ಒಳಗೆ ಓಪನ್ ಕಿಚನ್ನು, ಹಾಲು, ರೂಮು.
ರೂಮು ಮತ್ತು ಅಟ್ಯಾಚ್ ಬಾತ್ರೂಮ್ ಇದೆ. ಜಾಗ ತುಂಬ ಚೆನ್ನಾಗಿದೆ. ಈ ಪ್ರಾಪರ್ಟಿ ನಂಜನಗೂಡು ತಾಲೂಕು ಸೇರಿದಂಥ ಪ್ರಾಪರ್ಟಿ ಆಗಿದೆ. ಮನೆ ಮುಂದೆ ಗಾರ್ಡನ್ನು, ಬಿದಿರು, ಹಳ್ಳಿ ಸ್ಟೈಲಲ್ಲಿ ಮನೆ, ಶೆಡ್ಡು, ಪಾರ್ಕು ಎಲ್ಲ ಇದೆ. ಲೇಬರ್ ಮನೆ ಇದೆ. 45 ತೆಂಗು, 45 ಮಾವು, ಸಣ್ಣ ಪುಟ್ಟ ಹಣ್ಣಿನ ಗಿಡಗಳಿವೆ. ಸುತ್ತ ಬೌಂಡ್ರಿ ಫಿಕ್ಸ್ ಆಗಿದೆ. ಎರಡು ರನ್ನಿಂಗ್ ಬೋರ್ ಇದೆ. ಪಾರ್ಕ್ ಮಾಡಿದ್ದಾರೆ. ಬಾಕ್ಸ್ ಟೈಪ್ ಐತೆ ಜಾಗ. ನಾಲ್ಕು ಮೂಲೆ ಬಾಕ್ಸ್ ಟೈಪ್ ಐತೆ. ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.